ಕರುನಾಡ ಕುಲದೇವಿ ಹರಸೆಮ್ಮ ತಾಯಿ, ಈ ನಾಡ ಗುಡಿಯಲಿ ಮಾನವತೆಯಲಿ ದೈವತ್ವಕ್ಕೆ ಪೂಜೆಗೈವ ನಾವು. ಭಾರತ ವಂಶಜರೊಕ್ಕಲು ಕರುನಾಡ ಕುಲದೇವಿ ಹರಸೆಮ್ಮ ತಾಯಿ, ಈ ನಾಡ ಗುಡಿಯಲಿ ಮಾನವತೆಯಲಿ ದೈವತ್ವಕ್ಕೆ ಪೂಜೆಗೈವ ನಾವು. ಭಾರತ ವಂಶಜರೊಕ್ಕಲು, ಭಾರತ ವಂಶಜರೊಕ್ಕಲು ಕರುನಾಡ ಕುಲದೇವಿ ಹರಸೆಮ್ಮ ತಾಯಿ. ದೇಶ ಭಾಷೆ, ಪ್ರಾಂತ್ಯ ಭಾಷೆ, ಮಾತೃಭಾಷೆ ಎಲ್ಲ ಮಾನವೀಯ ಭಾವನೆಗಳ ಹೃದಯ ಭಾಷೆಯು. ದೇಶ ಭಾಷೆ, ಪ್ರಾಂತ್ಯ ಭಾಷೆ, ಮಾತೃಭಾಷೆ ಎಲ್ಲ ಮಾನವೀಯ ಭಾವನೆಗಳ ಹೃದಯ ಭಾಷೆಯು. ನಮ್ಮ ನಮ್ಮೊಳಗೇಕೆ ಭೇದ ಭಾವವು? ಆಡುಂಬಲ ರಾಜಕೀಯದಿ ಮಾತು ಮೂಕವಾದ ಮುಖಗಳು. ಕರುನಾಡ ಕುಲದೇವಿ ಹರಸೆಮ್ಮ ತಾಯಿ, ಈ ನಾಡ ಗುಡಿಯಲಿ ಮಾನವತೆಯಲಿ ದೈವತ್ವಕ್ಕೆ ಪೂಜೆಗೈವ ನಾವು. ಭಾರತ ವಂಶಜರೊಕ್ಕಲು. ಈ ನೆಲದ ಜಲದಲ್ಲಿ ಬಾಳಿ ಬದುಕುವ ನಾವು, ನಾಮಕೋಟಿ ದೇವರ ಗುಡಿಗಳಿಗೆ ಹೋಗುವ ಭಕ್ತ ಮಹಾಜನತೆಯು. ಈ ನೆಲದ ಜಲದಲ್ಲಿ ಬಾಳಿ ಬದುಕುವ ನಾವು, ನಾಮಕೋಟಿ ದೇವರ ಗುಡಿಗಳಿಗೆ ಹೋಗುವ ಭಕ್ತ ಮಹಾಜನತೆಯು. ವಿವಿಧತೆಯಲ್ಲಿ ಏಕತೆ ಕಾಣುವ ಭವ್ಯ ಭಾರತ ಪ್ರಜೆಗಳು ನಾವೇ.
ಕರುನಾಡ ಕುಲದೇವಿ ಹರಸೆಮ್ಮ ತಾಯಿ. ಈ ನಾಡ ಗುಡಿಯಲ್ಲಿ ಮಾನವತೆಯಲಿ ದೈವತ್ವಕ್ಕೆ ಪೂಜೆಗೈವ ನಾವು ಭಾರತ ವಂಶಜರೊಕ್ಕಲು. ಕರುನಾಡ ಕುಲದೇವಿ ಹರಸೆಮ್ಮ ತಾಯಿ. ಈ ನೆಲದ ಜಲದಲ್ಲಿ ಬಾಳಿ ಬದುಕುವ ನಾವು ನಾಮಕೋಟಿ ದೇವರ ಗುಡಿಗಳಿಗೆ ಹೋಗುವ ಭಕ್ತ ಮಹಾಜನತೆಯು ವಿವಿಧತೆಯಲ್ಲಿ ಏಕತೆ ಕಾಣುವ ಭವ್ಯ ಭಾರತದ ಪ್ರಜೆಗಳು. ಕರುನಾಡ ಕುಲದೇವಿ ಹರಸೆಮ್ಮ ತಾಯಿ. ನಾವೆಲ್ಲರೂ ಒಕ್ಕೊರಲಲ್ಲಿ ಏಕೀಕರಣ ಮಂತ್ರ ಜಪಿಸುವ. ನಾವೆಲ್ಲರೂ ಒಕ್ಕೊರಲಲ್ಲಿ ಏಕೀಕರಣ ಮಂತ್ರ ಜಪಿಸುವ. ನಾವೆಲ್ಲರೂ ಒಕ್ಕೊರಲಲ್ಲಿ ಏಕೀಕರಣ ಮಂತ್ರ ಜಪಿಸುವ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಮತ್ತಿತರ ಎಲ್ಲ ಜಾತಿ ಜನಾಂಗವೆಲ್ಲ ಸೇರಿ ಜಾತ್ಯತೀತ ರಾಷ್ಟ್ರವೆಂದು ಸಾರುವ ವಿಶ್ವವಿನೂತನ ಭಾರತದ ನಾಡೊಂದನು ಕಟ್ಟುವ. ಕರುನಾಡ ಸಿರಿದೇವಿ ಹರಸೆಮ್ಮ ತಾಯಿ. ಈ ನಾಡ ಗುಡಿಯಲಿ ಮಾನವತೆಯಲಿ ದೈವತ್ವಕ್ಕೆ ಪೂಜೆಗೈವ ನಾವು ಭಾರತ ವಂಶಜರೊಕ್ಕಲು. ಕರುನಾಡ ಸಿರಿದೇವಿ ಹರಸೆಮ್ಮ ತಾಯಿ. ನಿಮಗೆಲ್ಲರಿಗೂ ಶುಭಾಕಾಂಕ್ಷೆಗಳು.